ನನ್ನ ಶೋಗಳ ಮೂಲಕ ಇಲ್ಲ ಅಂದ್ರೂ 37,000 ಜನಗಳನ್ನು ಹತ್ತಿರದಿಂದ ನೋಡಿದ್ದೀನಿ, ತಿಳ್ಕೊಂಡಿದ್ದೀನಿ. ಅದರಲ್ಲಿ ತುಂಬ ಜನಗಳು ಬೇಸರ ಮತ್ತು ಮೆಂಟಲಿ ಟಯರ್ಡ್ ಆಗಿರ್ತಾಯಿದ್ರು. ಅದರಲ್ಲಿ ಸ್ವಲ್ಪ ಜನ ಟೀಚರ್ಸ್ ಆಗಿದ್ದರು, ಆದರೂ ಕೂಡ ಟೀಚರ್ಸ್ ಥರ ಕಾಣಿಸ್ತಾ ಇರಲಿಲ್ಲ. ಹೇಳೋ ಅರ್ಥ ಏನಂದರೆ, ಆ ಜನಗಳ ಐಡೆಂಟಿಫೈ ಅವುಗಳಿಗೆ ಸೂಟ್ ಆಗ್ತಾ ಇರಲಿಲ್ಲ. ಆದರೆ ಅವ್ರ ಹತ್ರನೂ ಏನಾದರೂ ಇರ್ತಾಯಿತ್ತು ಹೇಳೋದಕ್ಕೆ. ಹೇಗಂದರೆ ಆ ಮಾತುಗಳು ಬಹಳ ಮೀನಿಂಗ್ಫುಲ್ ಮತ್ತು ವ್ಯಾಲ್ಯೂಬಲ್ ಆಗಿರ್ತಾಯಿತ್ತು. ಅದರಿಂದನೇ ನಾನು ನನ್ನನ್ನು ಇನ್ನೂ ಇಂಪ್ರೂವ್ಮೆಂಟ್ ಮಾಡಿಕೊಂಡೆ, better version of myself ಮಾಡಿಕೊಂಡೆ. ಮತ್ತು ನನ್ನ ಜೀವನದಲ್ಲಿ ನನ್ನನ್ನು ಉತ್ತಮಗೊಳಿಸ್ಕೊಳ್ಳೋಕ್ಕೆ, ಯಶಸ್ವಿ ಆಗೋಕ್ಕೆ ನಾನು ಬಹಳಷ್ಟು ಕಲಿಯೋಕ್ಕೂ ಸಾಧ್ಯ, ಕಲಿಬಲ್ಲೆ. ಮತ್ತು ಇದು ಎಲ್ರಿಗೂ ಅನ್ವಯ ಆಗುತ್ತೆ, ತುಂಬಾ ಇಂಪಾರ್ಟೆಂಟ್ ಕೂಡ. ಯಾಕಂದರೆ ಇಲ್ಲ ಅಂದ್ರೂ ನಮಗೆಲ್ಲ ಮೊದಲನೇ ಕೆಲಸ ತನ್ನನ್ನು ಗ್ರೋ ಮಾಡ್ಕೊಳ್ಳೋದಾಗಿರುತ್ತೆ ಮತ್ತು ಬೆಟರ್ ವರ್ಷನ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದೇ ಆಗಿರುತ್ತೆ. ಅಲ್ಲಿದ್ದ ಎಲ್ಲ ಜನಗಳು ನನಗೆ ಟೀಚರ್ಸ್ ಆಗಿದ್ದರು. ಯಾರ ಮಾತುಗಳಿಂದ ನನ್ನನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಕೆ ಸಾಧ್ಯನೋ ಮಾಡ್ಕೊಂಡಿದ್ದೀನಿ, ಯಾವುದೇ ಥರದ ಅವಕಾಶಗಳನ್ನ ಬಿಟ್ಟಿಲ್ಲ. ಈ ಮಾತುಗಳು 10 ವರ್ಷ ಮುಂಚಿಂದು. ಯಾವಾಗ ನಾನು ಓಪ್ರಾ ಶೋ ಮಾಡ್ತಾ ಇದ್ನೋ ಅಲ್ಲಿ ನನ್ನ ಜೊತೆ ಇದ್ದರು ಈ ಎಲ್ಲ ಮಹಾನ್ ಟೀಚರ್ಸ್ಗಳು. ಅದರಲ್ಲೊಬ್ಬರು ಜಾನ್ ಡಾಯ್ಲ್. ನಾವುಗಳ ಜೊತೆಯಾಗಿ ಒಂದು ಶೋ ಮಾಡ್ತಾಯಿದ್ವಿ, ಅದರ ಹೆಸರಿತ್ತು ಗುಡ್ you survive. October 31, 2000 ಮಂಗಳವಾರದ ದಿನ 189 ಪ್ಯಾಸೆಂಜರ್ನ ಜೊತೆ ಸಿಂಗಪುರ್ ಏರ್ಲೈನ್ಸ್ನ ಫ್ಲೈಟು 06 Boeing 727 flight ಆಗಿತ್ತು. ಇದು ಟೈಪೈ ಏರ್ಪೋರ್ಟ್ನಿಂದ ಲಾಸ್ ಏಂಜಲಸ್ಗೆ ಹಾರ್ತಾ ಇತ್ತು. ಈ ಫ್ಲೈಟ್ನ ಮೂಲಕ 83 ಜನಗಳು ಸತ್ತು ಹೋದರು. ಅದರಲ್ಲಿ 4 ಜನ ಸಿಬ್ಬಂದಿಗಳಿದ್ದರು ಮತ್ತು 79 ಜನ ಪ್ರಯಾಣಿಕರಿದ್ದರು. ವಾಸ್ತವದಲ್ಲಿ ತುಂಬ ಭಯಾನಕವಾಗಿ ಗಾಳಿ ಬಂತು. ಈ ಕಾರಣದಿಂದ ಫ್ಲೈಟು ರಾಂಗ್ ರನ್ವೇ ಕಡೆ ತಿರುಗಿಬಿಡ್ತು. ರಿಸಲ್ಟ್ ಏನಾಯಿತು? 83 ಜನಗಳ ಭಯಾನಕ ಸಾವು. ಆದರೆ ಇದನ್ನೆಲ್ಲ ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ? ಯಾಕಂದರೆ ಜಾನ್ ಡಯಲ್ ಅವರು ಈ ಆಕ್ಸಿಡೆಂಟ್ನಲ್ಲೇ ಬದುಕಿದವರಲ್ಲಿ ಒಬ್ಬರಾಗಿದ್ದರು. ಈ ಆಕ್ಸಿಡೆಂಟಿನ ಬಗ್ಗೆ ಏನೆಲ್ಲ ಹೇಳಿದ್ರೋ ಅದನ್ನು ಕೇಳಿದ್ರೆ ನಿಮಗೂ ರೋಮಾಂಚನವಾಗುತ್ತೆ. ಅವ್ರು ಹೇಳಿದ್ರು, ಈ ಫ್ಲೈಟ್ನಲ್ಲಿ ಹೋಗೋಕ್ಕೂ ಮೊದಲು ಎಷ್ಟೊಂದು ಸಣ್ಣ ಸಣ್ಣ ಇಂಡಿಕೇಶನ್ ಸಿಕ್ಕಿತ್ತು ಫ್ಲೈಟ್ನಲ್ಲಿ ಹೋಗೋದು ಬೇಡ ಅಂತ. ಆದರೂ ಈ ಎಲ್ಲ ಇಂಡಿಕೇಷನ್ಸನ್ನು ಇಗ್ನೋರ್ ಮಾಡಿದ್ರು ಮತ್ತು ಫ್ಲೈಟ್ನಲ್ಲಿ ಹೋಗ್ಬಿಟ್ರು. ನಾನು ಅವರಿಗೆ ಓಪ್ರಾ ಶೋ ಮೂಲಕ ಕೇಳಿದೆ, ನಿಮಗೇನು ಅನಿಸುತ್ತೆ, ನೀವು ಆ ವಿಮಾನದ ಆಕ್ಸಿಡೆಂಟಿಂದ ಹೇಗೆ ಉಳಿದ್ರಿ? ಏನು ನೀವು ಫಸ್ಟ್ ಕ್ಲಾಸಲ್ಲಿ ಕೂತಿದ್ರಾ, ಇಲ್ಲ ಡೋರ್ ನಿಮ್ಮ ಹತ್ರನೇ ಇತ್ತಾ? ಆದರೂ ಹೇಗೆ ಬದುಕಿದ್ರಿ, ನಿಮಗೇನು ಅನಿಸುತ್ತೆ? ಅವ್ರು ಹೇಳಿದ್ರು, ಹೌದು, ನಾನು ಕುಳಿತಿದ್ದ ಫ್ಲೈಟ್ನ ಆ ಭಂಗಿಯಿಂದಾಗಿ ಮತ್ತು ನನ್ನ ಕ್ವಿಕ್ ಡಿಸಿಷನ್ನ ಸಲುವಾಗಿ ನಾನು ಬದುಕಿದೆ. ಅವ್ರು ಹೇಳ್ತಾ ಇದ್ರು, ಇದೊಂದು ಫ್ಯಾಕ್ಟ್ ಆಗಿತ್ತು. ಈ ಆಕ್ಸಿಡೆಂಟ್ನಿಂದ ಮುಂದೆ ನಡೆಯೋದನ್ನು ನಿಲ್ಲಿಸಲಿಲ್ಲ, ಬಿಡದಂಗೆ ಯೋಚನೆ ಮಾಡ್ತಾನೆ ಇದ್ದೆ, ನಾನು ಹೇಗೆ ಬದುಕ್ತೀನಿ, ನಾನು ಹೇಗೆ ಬದುಕ್ತೀನಿ ಅಂತ. ಇದ್ರ ಮಧ್ಯೆ ನಾನು ಕೇಳಿದೆ, ನಿಮಗೆ ಅನ್ನಿಸ್ಲಿಲ್ವಾ ನೀವು ಉಳಿದಿರೋದ್ರಲ್ಲಿ ಡಿವೈನ್ ಪವರ್ನ ಕೈವಾಡ ಇದೆ ಅಂತ? ಏನು ನೀವು ಈ ವಿಷಯಗಳ ಮೇಲೆ ವಿಶ್ವಾಸ ಮಾಡ್ತೀರಾ? ಅವ್ರು ಕ್ವಿಕ್ಲಿ ಹೇಳಿದ್ರು, ಇಲ್ಲ, ನಾನು ಒಬ್ಬ ರಿಲಿಜಿಯನ್ ವ್ಯಕ್ತಿ ಅಲ್ಲ, ನನಗೆ ಅವುಗಳ ಮೇಲೆ ನಂಬಿಕೆ ಇಲ್ಲ. ಇದ್ರ ಜೊತೆ ಇನ್ನೊಂದು ಮಾತು ಕೂಡ ಹೇಳಿದ್ರು. ಎಲ್ಲರೂ ಶಾಕ್ ಆಗಿಬಿಟ್ರು.
ಅವ್ರು ಹೇಳಿದ್ರು, ಈ ಫ್ಲೈಟ್ನಲ್ಲಿ ಆಕ್ಸಿಡೆಂಟ್ನಲ್ಲಿದ್ರೂ ತಕ್ಷಣ ಹಿಂದೆ ತಿರುಗಿ ನೋಡಿದ್ರು. ಅವ್ರ ಕಣ್ಣುಗಳನ್ನೇ ನಂಬೋಕ್ಕಾಗಿಲ್ಲ. ಎಲ್ಲ ಜನಗಳು ಸೀಟ್ ಬೆಲ್ಟ್ನಿಂದ ಫಿಟ್ ಆಗಿದ್ರು, ಹಾಗೆ ಸುಟ್ಟೋಗ್ತಾ ಇದ್ರು, ಉರಿ ನೋವಿಂದ ನರಳ್ತಾ ಇದ್ರು. ಆಗ ಅವ್ರ ತಲೆಗಳಿಂದ ಸ್ವಲ್ಪ ಮೇಲೆ ಪ್ರಕಾಶಮಾನವಾದ ಬೆಳಕಿತ್ತು. ಅದು ಅವರ ಶರೀರದಿಂದ ಹೊರಬಂದು ಮೇಲಕ್ಕೆ ಹೋಗ್ತಾ ಇತ್ತು. ಆ ಬೆಳಕು ಒಂದು ಆರ ಪ್ರಭಾವಳಿಯ ಥರ ಇತ್ತು. ಆದರೆ ಗಮನ ಇಟ್ಟು ನೋಡಿದಾಗ ಗೊತ್ತಾಯಿತು, ಸ್ವಲ್ಪ ಜನಗಳ ಶರೀರದಿಂದ ಹೊರಬಂದ ಬೆಳಕು ಮತ್ತೊಬ್ಬರ ಶರೀರದಿಂದ ಬಂದ ಬೆಳಕಿಗಿಂತ ತುಂಬ ಬ್ರೈಟ್ ಆಗಿತ್ತು. ಇದನ್ನೆಲ್ಲ ನೋಡಿದವರಿಗೆ ದಿಗ್ಭ್ರಮೆ ಆಯಿತು ಅಂತ ಹೇಳಿದ್ರು. ಮತ್ತು ಈ ಪರಿಸ್ಥಿತಿ ಅವರಿಗೆ ತುಂಬ ಆಘಾತವನ್ನು ತಂದಿತ್ತು. ಅವರೇನು ಹೇಳ್ತಾ ಇದ್ರು ಅಂದರೆ, ಒಂದು ಹೊಸ ಸ್ಪಿರಿಚುಯಾಲಿಟಿಯ ಫೀಲಿಂಗ್ ಆಗಿತ್ತು. ಅದನ್ನು ಡಿಸ್ಕ್ರೈಬ್ ಮಾಡೋದು ತುಂಬಾ ಕಷ್ಟವಾಗುತ್ತೆ. ಅವ್ರು ಹೇಳಿದ್ರು, ನನಗೆ ಗೊತ್ತಿಲ್ಲ ಹೇಗೆ ಏನು ಅಂತ, ನನಗನ್ಸುತ್ತೆ ಆ ಬೆಳಕು ನಮ್ಮ ಲೈಫನ್ನು ಕಂಟಿನ್ಯೂ ಆಗಿಸುತ್ತೆ. ಯಾವುದೋ ಡಿಫ್ರೆಂಟ್ ಫಾರ್ಮ್ ಆಗಿರ್ಬೋದು, ಬಟ್ ಕಂಟಿನ್ಯೂ ಆಗೇ ಇಡುತ್ತೆ. ನನಗನ್ಸುತ್ತೆ ಆ ಡಿಮ್ ಆ್ಯಂಡ್ ಬ್ರೈಟ್ ಬೆಳಕು, ನಿಧಾನ ಮತ್ತು ವೇಗದ ಬೆಳಕು ಜನಗಳು ಅವರ ಜೀವನವನ್ನು ಹೇಗೆ ಸ್ಪೆಂಡ್ ಮಾಡಿದ್ರು ಅಂತ ಇಂಡಿಕೇಟ್ ಮಾಡುತ್ತೆ. ಇದರಿಂದನೇ ಈ ಆಕ್ಸಿಡೆಂಟು ನನ್ನನ್ನು ಎಷ್ಟೊಂದು ಚೇಂಜ್ ಮಾಡ್ತಂದರೆ, ಈಗ ನಾನು ನನ್ನ ಲೈಫನ್ನು ಯಾವ ಥರ ಜೀವಿಸ್ತಿದ್ದೀನಿ ಅಂತಂದರೆ, ಯಾವಾಗ ನನ್ನ ದೇಹದಿಂದ ಆ ಬೆಳಕು ಹೊರ ಹೋಗುತ್ತೋ ಅದರ ಬ್ರೈಟು ಎಲ್ಲದಕ್ಕಿಂತ ವೇಗವಾಗಿ ಜಾಸ್ತಿ ಆಗಿರಬೇಕು. ಈ ಮಾತುಗಳನ್ನ ಕೇಳಿ ನಾನು ತುಂಬ ರೋಮಾಂಚನ ಆದೆ. ನಾನು ಥಿಂಕ್ ಮಾಡಿದೆ, ಮೀನಿಂಗ್ಫುಲ್ ಲೈಫ್ ನಡೆಸೋದು ಅಂದರೆ ಏನು? ಯಾಕಂದರೆ ಇಲ್ಲ ಅಂದ್ರೂ ಅದೇ ವಿಷಯ ನಾವೆಲ್ಲರೂ ಬಯಸ್ತಾ ಇದ್ದೀವಿ. ನಾವೆಲ್ಲ ಯಾವ ಥರ ಜೀವಿಸ್ಬೇಕಂತಿದ್ದೀವಿ ಅಂದರೆ, ನಮ್ಮಲ್ಲಿ ನಮ್ಮನ್ನು ಕಂಡುಕೊಂಡಾಗ ವಿಭಿನ್ನವಾಗಿ ಬದುಕಲು ಬಯಸ್ತೀವಿ. ಪರಿವರ್ತಿಸಿಕೊಂಡಾಗ ನಾವು ಯಾವ ಥರ ಬದುಕೋಕೆ ಬಯಸ್ತೀವಂದರೆ, ನನ್ನ ಶರೀರದಿಂದ ಹೋಗೋ ಬೆಳಕನ್ನು ನೋಡಿ ನೀವುಗಳೆಲ್ಲ ಎಷ್ಟೊಂದು ವೇಗವಾಗಿದೆ, ಬ್ರೈಟ್ ಆಗಿದೆ, ಈ ಬೆಳಕು ಎಷ್ಟೊಂದು ಹೊಳಪಿದೆ ಅನ್ಬೇಕು. ನನಗನ್ಸುತ್ತೆ ಇದು ಎಲ್ರಿಗೂ ಎಲ್ಲದಕ್ಕಿಂತ ಡೀಪ್ ಸೆನ್ಸ್ ಅವೇರ್ನೆಸ್ ಆಗಿರೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಮಗೆ ಎಲ್ಲದಕ್ಕಿಂತ ಇದನ್ನು ತಿಳ್ಕೊಳ್ಳೋದು ತುಂಬ ಮುಖ್ಯ. ನಾವು ಯಾರು, ಈ ಪ್ರಪಂಚಕ್ಕೆ ಯಾಕೆ ಬಂದಿದ್ದೀವಿ? ಜನಗಳ ಜೊತೆ ರೆಗ್ಯುಲರ್ ಬೇಸಿಸ್ನ ಮೇಲೆ ಕನೆಕ್ಟ್ ಆಗಿರೋದ್ರಿಂದ, ಜನಗಳಿಂದ ಸಿಗೋ ಅಪ್ರಿಷಿಯೇಷನ್ನು ಮತ್ತು ಪಾಸಿಟಿವ್ ಗ್ರ್ಯಾಟಿಟ್ಯೂಡ್ನಿಂದ ವಾಸ್ತವದಲ್ಲಿ ಈ ಅವೇರ್ನೆಸ್ಸು ಮತ್ತು ಡೀಪ್ ಸೆನ್ಸು ಬರುತ್ತೆ. ಇದು ನಿಮ್ಮ ಮನಸ್ಸಿನಲ್ಲಿ ಡೈಲಿ ಈ ಅನುಭವವನ್ನು ಮೂಡಿಸುತ್ತೆ. ಕೊನೆಯಲ್ಲಿ ಈ ಪ್ರಪಂಚಕ್ಕೆ ಬಂದಿರೋ ನಿಜವಾದ ಉದ್ದೇಶ ಏನು? ಸರಿಯಾಗಿ ಹೇಳಬೇಕಂದ್ರೆ ಒಬ್ಬ ಮನುಷ್ಯ ಆಗಿರೋದ್ರ ಅರ್ಥ ಏನು? ಸಕ್ಸಸ್ಫುಲ್ ಆಗೋದ್ರ ಅರ್ಥ ಏನು? ನೀವು ನಿಮ್ಮೊಂದಿಗೆ ಆರಾಮಾಗಿ ಕಂಫರ್ಟಬಲ್ ಆಗಿ ಇದ್ದೀನಿ ಅಂತ ಭಾವಿಸೋ ಹಂತವನ್ನು ತಲುಪೋದಾಗಿರುತ್ತೆ. ಈ ಲೈಫ್ನಲ್ಲಿ ಏನೇನು ಅಚೀವ್ ಮಾಡಿದ್ದೀರಾ ಅನ್ನೋದು ಲೆಕ್ಕಕ್ಕೆ ಬರಲ್ಲ. ನನಗೆ ನನ್ನ ದೊಡ್ಡ ಯಶಸ್ಸು ಏನಪ್ಪ ಅಂದರೆ ಜನಗಳ ಕೆಲಸಕ್ಕೆ ನೋ ಅಂತ ಹೇಳೋದಾಗಿತ್ತು. ಈಗ ನೋ ಹೇಳಿ ನಂತರ ಅದ್ರ ಬಗ್ಗೆ ಗಿಲ್ಟಿ ಫೀಲ್ ಮಾಡೋದು ಬೇಕಾಗಿರಲಿಲ್ಲ. ಇದೊಂದು ಫ್ಯಾಕ್ಟು. ನಾನು ಪಬ್ಲಿಕ್ಕಿಗೆ ಏನೇನು ಮಾಡಿದ್ನೋ ಅದೆಲ್ಲ ನನಗೆ ನಾನು ಮುಂದೆ ಬೆಳೆಯೋಕೆ ಪ್ರೋಸೆಸ್ನ ಪಾರ್ಟ್ ಆಗಿತ್ತು. ಆದರೆ ಇನ್ನೊಬ್ಬರಿಗೆ ನೋ ಹೇಳಬೇಕಂದ್ರೆ ಒಳಗಿಂದ ಇಂಟರ್ನಲ್ ಸ್ಟ್ರೆಂತ್, ಇಂಟರ್ನಲ್ ಕರೇಜ್ ಬೇಕಾಗುತ್ತೆ.
ನಿಮಗೆ ನೀವು ಹೇಳ್ಕೋಬೇಕಾಗುತ್ತೆ, ಯಾವುದೇ ಕಾರಣಕ್ಕೂ ಖುದ್ದಾಗಿ ಈ ಥರ ಟ್ರೀಟ್ ಮಾಡಲ್ಲ. ನೀವೇನಾದರೂ ಕರೆಕ್ಟಾಗಿ ಗಮನ ಇಟ್ಟು ಯೋಚನೆ ಮಾಡಿದ್ರೆ ಅದು ನಿಮ್ಮ ಚೈಲ್ಡ್ಹುಡ್ನಲ್ಲಿ ಹೇಗೆ ಮಾಡ್ತಿತ್ತೋ ಹಾಗೇನೇ ಇದೆ ಅಂತ ಕಂಡುಕೊಳ್ತೀರಾ. ಚಿಕ್ಕದ್ರಲ್ಲಿ ವಯಸ್ಕರಲ್ಲಿ ಅಬ್ಯೂಸ್ ಜನಗಳಿಂದ ತಪ್ಪಿಸ್ಕೊಳ್ಳೋಕ್ಕೆ ನೋ ಅಂದಲೇ ತಪ್ಪು ಮಾಡ್ತಾಯಿದ್ರು. ನಾವು ಖುದ್ದಾಗಿ ಡಿಸೈಡ್ ಮಾಡ್ಕೊಳ್ತೀವಿ, ನಾವು ಬೆಸ್ಟ್ ವರ್ಷನ್ ಆಗೋಕ್ಕೆ ಬಯಸ್ತಾ ಇದ್ದೀವಿ, ಇದಕ್ಕೋಸ್ಕರನೇ ನಾನು ನನ್ನ ಜೊತೆ ತಪ್ಪಾಗೋಕ್ಕೆ ಬಿಡಲ್ಲ. ಇದೇ ಮುಂದೆ ಹೋಗಿ ನಿಮ್ಮ ಯಶಸ್ಸನ್ನು ಡಿಫೈನ್ ಮಾಡುತ್ತೆ. ನಾನು ನನ್ನ ಲೈಫ್ನಲ್ಲಿ ಏನು ತಪ್ಪು ಮಾಡಿದ್ದೀನೋ ಅದಕ್ಕೆ ಕಾರಣನೇ ಮತ್ತೊಬ್ಬರಿಗೆ ಖುಷಿ ಪಡ್ಸೋಕ್ಕೋಸ್ಕರ. ನಾನು ಅವರನ್ನು ಖುಷಿ ಪಡ್ಸೋಕೆ ಹೋಗಿ ಅವ್ರ ಜೀವನವನ್ನು ನನ್ನ ಜೀವನ ಅಂದ್ಕೊಂಡ್ಬಿಟ್ಟಿದ್ದೆ. ನಾನು ಇದನ್ನು ಮಾಡಿದ್ರಿಂದ ನನ್ನನ್ನು ಕಳ್ಕೊಂಡ್ಬಿಟ್ಟೆ. ಇದಕ್ಕೋಸ್ಕರನೇ ನೀವು ಯಾರಿಗಾದರೂ ನೋ ಹೇಳಿದ್ರೆ ಇದು ಖಂಡಿತವಾಗ್ಲೂ ಸರಿಯಾದ ನಿರ್ಧಾರ. ನಿಮಗೆ ಗಿಲ್ಟಿ ಫೀಲ್ ಆಗೋ ಅವಶ್ಯಕತೆಯೇ ಇಲ್ಲ. ಬೇಕಾದರೆ ಅವ್ರು ನಿಮ್ಮನ್ನು ಇಷ್ಟಪಡಲಿ ಇಲ್ಲ ಪಡ್ದಲೇ ಇರಲಿ, ಇದು ನಿಮಗೆ ಮುಖ್ಯನೂ ಆಗಲ್ಲ. ನೀವು ನಿಮಗೆ ಏನು ಮಾಡ್ತಿದ್ದೀರಾ, ಇದರಿಂದ ನೀವು ಏನು ಫೀಲ್ ಮಾಡ್ತಾ ಇದ್ದೀರಾ ಅನ್ನೋದು ತುಂಬ ಮುಖ್ಯವಾಗುತ್ತೆ. ನಿಜವಾಗಿ ಹೇಳಬೇಕಂದ್ರೆ ಇದೊಂದು ದೊಡ್ಡ ಸ್ಟ್ರಗಲ್ಲು. ಇದರಿಂದ ತುಂಬ ಜನಗಳು ನರಳ್ತಾ ಇರ್ತಾರೆ. ಒಂದು ರೀತಿಯಲ್ಲಿ ಯಾರಂದರೆ ಯಂಗರ್ಸು ಈ ಶೋನ ನೋಡಿಕೊಂಡು ಕರೆಕ್ಟ್ ಪಾಠನ ಕರೆಕ್ಟ್ ಟೈಮ್ನಲ್ಲಿ ಅರ್ಥ ಮಾಡ್ಕೊಳ್ತಾರೆ. ಯಾಕಂದರೆ ಇನ್ನೊಬ್ಬರಿಗೆ ಖುಷಿ ಪಡಿಸೋ ತಪ್ಪಿಂದ ಹೆಚ್ಚಾಗಿ ನೋವು ಕೊಡುತ್ತೆ ಅಂತ ಅರ್ಥ ಮಾಡ್ಕೊಳ್ತಾರೆ. ಮತ್ತು ಇದನ್ನು ಪದೇ ಪದೇ ರಿಪೀಟ್ ಮಾಡೋದ್ರಿಂದ ಸರಿ ಮಾಡೋಕ್ಕೋಗಿ ಇದರಿಂದ ಹರ್ಟ್ ಆಗ್ತಿರ್ತೀರ. ನಾನು ನೋಡಿದ್ದೀನಿ, ಪ್ರತಿ ರಿಪೀಟ್ನಿಂದ ಆ ನೋವು ಇನ್ನೂ ಜಾಸ್ತಿ ಆಗುತ್ತೆ. ಅಸಲಿಯಲ್ಲಿ ಇದು ಅದೇ ಇಂಡಿಕೇಶನ್ ಆಗಿರುತ್ತೆ. ಪ್ಲೇನ್ನಲ್ಲಿ ಹತ್ತೋಕ್ಕೂ ಮೊದಲಿಗೆ ಜಾನ್ಗೆ ಅನುಭವ ಆಗಿತ್ತಲ್ಲ, ಈ ಇಂಡಿಕೇಶನ್ ಯೂನಿವರ್ಸ್ ಕಡೆಯಿಂದ ಬಂದಿರುತ್ತೆ. ಇದನ್ನು ಭಗವಂತನಿಗೂ ಸೇರಿಸ್ಕೋಬೋದು. ಎಷ್ಟು ಸಲ ಇದನ್ನು ಇಗ್ನೋರ್ ಮಾಡ್ತೀವೋ ಇನ್ನೊಂದು ಸಲ ಅದಕ್ಕಿಂತ ಇನ್ನೂ ಹೆಚ್ಚಿಗೆ ಪೇಯ್ನ್, ಗಿಲ್ಟಿ ಫೀಲ್ ಮಾಡ್ತೀವಿ. ಇದೇ ಅಲ್ಲಿಂದ ಬಂದ ಇಂಡಿಕೇಶನ್ ಆಗಿರುತ್ತೆ. ನಿಮಗೆ ಮಾಡೋಕ್ಕೂ ಮೊದಲೇ ಫೀಲ್ ಆಗಿರುತ್ತೆ. ಆದರೆ ನಾವುಗಳು ಇನ್ನೊಬ್ಬರು ಹೆಲ್ಪು, ಅವರನ್ನು ಖುಷಿ ಪಡೋದ್ರಲ್ಲೇ ಪದೇ ಪದೇ ಇಗ್ನೋರ್ ಮಾಡ್ತೀವಿ. ಮತ್ತು ಇದು ಎಲ್ಲಿವರೆಗೂ ಆಗುತ್ತೆ ಅಂದರೆ, ಎಲ್ಲಿವರೆಗೂ ಆ ಇಂಡಿಕೇಶನ್ ಮೇಲೆ ಗಮನ ಕೊಡೋದಕ್ಕೆ ಸ್ಟಾರ್ಟ್ ಮಾಡಲ್ವೋ, ಎಲ್ಲಿವರೆಗೂ ಆ ಪಿಸುಧ್ವನಿಯನ್ನು ಕೇಳಲ್ವೋ, ಇನ್ನೊಬ್ಬರ ಜೊತೆ ದೊಡ್ಡ ಸಮಸ್ಯೆ ಪ್ರಾರಂಭವಾಗೋಕ್ಕೂ ಮೊದಲು ನಿಮಗಿರೋ ಅವಕಾಶವನ್ನು ನೀವು ಕೇಳ್ದಿರೋವರೆಗೂ ನಿಮ್ಮ ಗಮನ ನಿಮ್ಮ ಹತ್ರ ಎಳೆಯುತ್ತೆ. ಯಾವಾಗೆಲ್ಲ ನಿಮ್ಮ ಪ್ರಾಬ್ಲಮ್ ಮುಂದೆ ಬರುತ್ತೋ ಅಂದ್ಕೊಳ್ರಿ, ನೀವು ನಿಮ್ಮನ್ನು ಜಾನ್ ಥರ ಪ್ಲೇನ್ನಲ್ಲಿದ್ದೀರಾ ಅಂದ್ಕೊಳ್ರಿ, ಇಲ್ಲ ಈ ಭೂಮಿ ಮೇಲೆ ಯಾವುದೋ ಒಂದು ಬಿರುಗಾಳಿಗೆ ಸಿಕ್ಕಾಕೊಂಡಿರ್ಬೋದು, ನೀವು ನಿಮ್ಮ ಮನೆಯಲ್ಲೇ ಇದ್ರೂ ಏನು ಬೇಕಾದರೂ ಆಗ್ಬೋದು ಅಲ್ವಾ? ಇದರಿಂದನೇ ನಿಮ್ಮ ಜೀವನದಲ್ಲಿ ನಿಮ್ಮ ಗುರಿ ಯಾವತ್ತಿಗೂ ನಿಮ್ಮನ್ನು ಆ ಪ್ರಾಬ್ಲಮ್ನಲ್ಲಿ ನಿಲ್ಲಿಸೋಲ್ಲ. ನೀವು ಆ ಇಂಡಿಕೇಷನ್ನ ಮೇಲೆ ಗಮನ ಕೊಟ್ಟು ಸಮಸ್ಯೆಗಳಲ್ಲಿ ಸಹಾಯ ಮಾಡಿದ ಸಣ್ಣ ಸಣ್ಣ ವಿಷಯಗಳ ಮೇಲೆ ಗಮನ ಕೊಡಬೇಕು. ಆ ಪ್ರಾಬ್ಲಮ್ನಲ್ಲಿ ಸಿಕ್ಕಾಕೊಳ್ಳೋಕ್ಕೂ ಮೊದಲಿಗೆ ಫೀಲ್ ಆಗುತ್ತೆ. ಇದನ್ನು ನೀವು ಮಾಡೋದ್ರಿಂದ ಮೆಟೀರಿಯಲಿಸ್ಟಿಕ್ಕು ಮತ್ತು ಸ್ಪಿರಿಚುವಲ್ ಈ ಎರಡು ಸಕ್ಸಸ್ಸನ್ನು ನಿಮ್ದಾಗಿಸ್ಕೊಳ್ಬೋದು. ಇದೇ ಥರ ಯಾವಾಗ ನಿಮ್ಮ ಇಂಟೆನ್ಷನನ್ನು ಕೇಳ್ತೀರೋ ಆಗ ನಿಮ್ಮ ಸಾಮರ್ಥ್ಯವನ್ನು ಪಡ್ಕೊಳ್ತೀರಾ. ನಿಮ್ಮ ಮುಂದಿನ ಹೆಜ್ಜೆ ಏನಂತ ನಿಮ್ಮ ಇನ್ನರ್ ವಾಯ್ಸ್ನಿಂದನೇ ಪತ್ತೆ ಆಗುತ್ತೆ.
ನಾನು ನೆಕ್ಸ್ಟ್ ಸ್ಟೆಪ್ಪು ಏನಾಗಬೇಕು, ಯಾವಾಗೆಲ್ಲ ನನ್ನ ಹೃದಯ ಮತ್ತು ಮೈಂಡು ಬೇರೆ ಬೇರೆ ದಿಕ್ಕಲ್ಲಿ ಹೋಗ್ತಾ ಇರುತ್ತೋ, ನಾನು ನನ್ನ ಹೃದಯ ಆ ಧ್ವನಿಯನ್ನು ವಿಸ್ಪರ್ ಮೇಲೆ ಗಮನ ಮಾಡ್ತೀನಿ. ಅದು ನನ್ನ ಒಳಗಿಂದ ಬರ್ತಿದೆ. ಬೇಕಾದರೆ ನನ್ನ ಮೈಂಡ್ ಏನಾದರೂ ಹೇಳಲಿ, ಎಷ್ಟಾದರೂ ಹೇಳಲಿ, ಆದರೆ ನಾನು ನನ್ನ ಹೃದಯದ ದಾರಿಲೇ ನಡೀತೀನಿ. ಇದರಿಂದ ಬೆನಿಫಿಟ್ ಜಾಸ್ತಿ, ರಿಸಲ್ಟು ಜಾಸ್ತಿ, ಉಪಯೋಗನೂ ಜಾಸ್ತಿ. ಆದರೂ ನನ್ನ ಇನ್ನರ್ ವಾಯ್ಸ್ಗೆ ಇಂಟ್ರೆಸ್ಟ್ ಕೊಟ್ಟಿನೇ ಡಿಸಿಷನ್ನ ತಗೊಳ್ತೀನಿ. ಮತ್ತು ಈ ಎಕ್ಸ್ಪೀರಿಯೆನ್ಸ್ನ ದಾಟ್ಕೊಂಡೇ ಇವತ್ತು ನಾನು ಇಲ್ಲಿದ್ದೀನಿ. ನನ್ನ ಖುದ್ದಾಗಿ ನನ್ನ ಫೀಲಿಂಗ್ಸ್ಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಅಲೋ ಮಾಡಿದ್ದೀನಿ. ನನಗಿದು ಕೂಡ ಅರ್ಥ ಆಗಿದೆ, ನಮಗೆ ಗೊತ್ತಿರಲ್ಲ ನಮ್ಮ ಲೈಫ್ನಲ್ಲಿ ಏನು ಮಾಡಬೇಕಂತ. ಅಲ್ಲಿವರೆಗೂ ನಾವೇನು ಮಾಡಬಾರ್ದು. ಎಲ್ಲಿವರೆಗೂ ನಮಗೇನು ಮಾಡಬೇಕು ಅಂತ ಗೊತ್ತಾಗೋವರೆಗೂ ನಾವೇನು ಮಾಡಬಾರ್ದು. ಈ ಮಾತು ಬಹಳ ಡೀಪ್ ಸೆನ್ಸು, ಇದನ್ನು ಅರ್ಥ ಮಾಡ್ಕೋಬೇಕು. ನಿಮಗೆ ನಿಮ್ಮ ಒಳಧ್ವನಿಯನ್ನು ಕೇಳಬೇಕಾಗುತ್ತೆ. ಎಷ್ಟೊಂದು ಸಲ ನಾವು ಫೀಲ್ ಮಾಡ್ಕೊಳ್ತೀವಿ, ಏನೆಲ್ಲ ಮಾಡ್ತಿದ್ದೀವೋ ಅದು ಮತ್ತೊಬ್ಬರು ಪ್ರೆಷರ್ನಲ್ಲೇ ಮಾಡ್ತಿರ್ತೀವಿ. ಈ ವಿಷಯ ಮಾಡೋದ್ರಲ್ಲಿ ಯಾವುದೇ ಡಿಸಿಷನ್ನು ನಿಮ್ಮದಾಗಿರಲ್ಲ, ಬದಲಿಗೆ ನೀವು ಇನ್ನೊಬ್ಬರು ಡಿಸಿಷನ್ನ ಫಾಲೋ ಮಾಡ್ತಿರ್ತೀರ. ಇದಕ್ಕಾಗಿಯೇ ಯಾವಾಗಲೂ ನಿಮ್ಮನ್ನು ನಿಮ್ಮ ಜೊತೆ ಇಟ್ಕೊಳ್ರಿ, ಇನ್ನೊಬ್ರು ಪ್ರೆಷರ್ನ ಕೆಳಗಲ್ಲ. ನಿಮಗೆ ಏನಾದರೂ ಯಾವುದಾದ್ರೂ ಕೆಲಸದಲ್ಲಿ ಖುಷಿ ಸಿಗ್ತಿಲ್ಲ ಅಂದರೆ ಅದನ್ನು ಮಾಡಿ. ಆದರೆ ಅದು ನಿಮಗೆ ಇನ್ನೊಬ್ಬರಿಂದ ಬಂದ ಪ್ರೆಷರ್ ಆಗಿದ್ದರೆ, ಬಲವಂತ ಆಗಿದ್ದರೆ, ನಿಮ್ಮ ಮೇಲೆ ಒತ್ತಾಯಿಸಲ್ಪಟ್ಟಿದ್ರೆ ಇವತ್ತು ಈಗಲೇ ಬಿಟ್ಟುಬಿಡ್ರಿ. ಈ ಓಪ್ರಾ ವಿನ್ಫ್ರೆ ಅವರ ಅನುವಾದದ ವಿಡಿಯೋ ನಿಮಗೆ ಹೇಗನ್ನಿಸ್ತು ಕಮೆಂಟ್ ಮಾಡಿರಿ. Thank you. Think about it.